ನೀವು ಭಾಳ ಮುಗ್ಧರದಿರಿ. ಇವತ್ತು ಒಂದು ಕಮೆಂಟ್ ಬಾಕ್ಸ್ನಾಗ ಒಬ್ಬ ಸಾಧಕರು ನನಗೊಂದು ಪ್ರಶ್ನೆ ಹಾಕಿದ್ದಾರೆ. ಗುರುಜಿ, ಓಂ ಶ್ರೀಂ ಕ್ಲೀಂ ಮಹಾಕಾಳಿ ಅಮುಕಂ ಅಮುಕಂ ಮಮ ವಶ್ಯಯ ಮಮ ವಶ್ಯಯ ಮಮ ವಶ್ಯಯ ಕುರು ಕುರು ಸ್ವಾಹ ಇಂಥದ್ದು ಈ ಇದನ್ನು ಎಷ್ಟು ಸರಿ ಅನ್ಬೇಕು, ಯಾವಾಗ ಅನ್ಬೇಕು, ಏನು ಅದ್ರ ಬಗ್ಗೆ ಸ್ವಲ್ಪ ಕೇಳಿದ್ದಾರೆ ಅವರು. ಇದು ನೀವು ಯಾಕೆ ನಿಮ್ಮದು ಮಂತ್ರದ ಸಾಧನೆ, ತಾಂತ್ರಿಕ ಸಾಧನೆ ಫೇಲ್ ಆಗುತ್ತಪ್ಪ, ಇಲ್ಲೇ ನೀವು ಫೇಲ್ ಆಗಿದ್ದು. ನೀವು ಅಮುಕಂ ಅನ್ನೋ ಶಬ್ದಕ್ಕೆ ನೀವು ತಿಳ್ಕೊಂಡೇ ಇಲ್ಲ ಸರಿಯಾಗಿ. ಅಮುಕಂ ಎನ್ನುವುದು ಏನದಪ್ಪ ಅಂದರೆ ಅಜ್ಞಾತ ವ್ಯಕ್ತಿ ಆತ. ಇಲ್ಲಿ ನೀವು ಹೆಸರು ಹಾಕಬೇಕು ಅವನು. ಯಾವ ವ್ಯಕ್ತಿಯನ್ನು ಕುರಿತು ನೀವು ಸಾಧನೆ ಮಾಡ್ತಾ ಇದ್ದೀರೋ ಅದು ಎಂಥದೇ ಇರಲಿ, ಆಕರ್ಷಣೆ ಇರಲಿ, ವಿದ್ವೇಷಣೆ ಇರಲಿ, ಶತ್ರು ಇರಲಿ, ಅಥವಾ ವಶೀಕರಣ ಇರಲಿ, ಮೋಹನ ಇರಲಿ, ಏನೇ ಇರಲಿ, ಅಮುಕಂ ಅಂತ ಬಂದಾಗ ಒಂದು ವಾಕ್ಯವನ್ನು ಸೇರಿಸಬೇಕು. ಉದಾಹರಣೆಗೆ ಓಂ ಶ್ರೀಂ ಕ್ಲೀಂ ಮಹಾಕಾಳಿ ಅಮುಕಂ ಅಂದಲೇ ಮೋಹನ ಕರ್ಮದೊಳಗೆ ಒಬ್ಬ ಹುಡುಗಿನ ನೀವು ಪ್ರೀತಿ ಮಾಡಬೇಕಾಗೈತೆ, ಆಕೆ ನಿಮ್ಮ ಹತ್ರ ಆಕರ್ಷಣೆ ಮಾಡಬೇಕಾಗೈತಿ. ರಾಧಾ ಅಂತ ಹೇಳ್ತಾಳೆ ಆಕೆ. ಏನು ಅನ್ಬೇಕಿಲ್ಲಿ? ರಾಧಾ ನಾಮಧೇಯಶ ರಾಧಾ ನಾಮಧೇಯಶ ಮಮ ಪ್ರೇಮಿಕಾನಾಂ ಮಮ ಪ್ರೇಮಿಕಾನಾಂ ಮಮ ವಶ್ಯಂ ಕುರು ಕುರು ಅನ್ನೋ ಶಬ್ದವನ್ನು ಸೇರಿಸಬೇಕು. ಮುಂದೆ ನೀವೇ ಅದಲ್ಲ, ಅದನ್ನು ಯೂಸಲಿ ಅಮುಕಂ ಅಮುಕಂ ಎಂಬ ಶಬ್ದದೊಳಗೆ ಸೇರಿಸಬೇಕಾದ ವಾಕ್ಯವನ್ನು ನಾನು ಹೇಳ್ತಾ ಇದ್ದೀನಿ. ಅದು ಏನೇ ಇರಲಿ, ಮೋಹನ ಇರಲಿ, ವಶೀಕರಣ ಇರಲಿ, ವಿದ್ವೇಷ ಇರಲಿ, ಉಚ್ಚಾಟನೆ ಇರಲಿ, ಏನೇ ಇರಲಿ, ಅಮುಕಂ ಎಂಬ ಶಬ್ದ ಬಂದಾಗ ಅವರ ಹೆಸರು ತಗೋಬೇಕು. ಗುರುದತ್ತ, ಅದು ಹೆಣ್ಣಿಂದಾದರೆ ಹಂಗೆ ರಾಧಾ ನಾಮಧೇಯಶ, ಗೀತಾ ನಾಮಧೇಯಶ ಅಂದರೆ ಗೀತಾ ಎಂಬ ಹೆಸರಿನ ಹುಡುಗಿಯನ್ನು ನನಗೆ ವಶ ಆಗುವಂತೆ ಮಾಡು, ಆಕೆ ನನ್ನ ಹತ್ರ ಆಕರ್ಷಣಂ ಕುರುಕುರು ಅಂತ ಕೇಳಿರಲ್ಲ, ಆಕರ್ಷಣೆ ಆಗುವಂತೆ ಮಾಡು ಅಂತ ಕೇಳ್ಕೋಬೇಕಾದಾಗ ಪೂರ್ಣ ವಾಕ್ಯ ಏನು ಬರ್ತಂದರೆ ಅಮುಕಂ ಇದ್ದಲ್ಲಿ ಗೀತಾ ನಾಮಧೇಯಸ್ಯ ಮಮ ಪ್ರೇಮಿಕಾ ಪ್ರೇಮಿಕಾನಾಂ ಮಮ ವಶ್ಯಂ ಕುರು ಕುರು. ಹೀಗೆ ಗುರುದತ್ತ ನಾಮಧೇಯಸ್ಯ ಗುರುದತ್ತ ನಾಮಧೇಯಸ್ಯ ಮಮ ಪ್ರಿಯಕರಾನಾಂ ಗುರುದತ್ತ ನಾಮಧೇಯಸ್ಯ ಮಮ ಪತೀನಾಂ ಸುಲೋಚನಾ ನಾಮಧೇಯಸ್ಯ ಮಮ ಪತ್ನೀನಾಂ ಮಮ ವಶ್ಯಂ ಕುರು. ಹೀಗೆ ಅವರ ಹೆಸರನ್ನು ತೆಗೆದುಕೊಂಡು ಹೇಳಬೇಕು. ಅಮುಕಮ್ಮ ಅಂತ ಹೇಳಿದ್ರೆ ಅದು ಕನ್ಫ್ಯೂಷನ್ ಆಗುತ್ತಾ, ನಿಮಗೆ ಸಿಗಬೇಕಾದಂಥ ಫಲ ದೊರಕೋದಿಲ್ಲ. ಅವಾಗ ಏನಂತೀರಿ, ಏ ಮಂತ್ರದ ಶಕ್ತಿ ಇಲ್ಲ, ಈ ಗುರುಗಳು ಸರಿ ಹೇಳಿಲ್ಲ, ಹೇಳಿ ಯಾರು ಹೇಳ್ತಾರಲ್ಲ ಅವರು ಸರಿ ಹೇಳಿಲ್ಲ ಅಂತ. ಇದನ್ನು ಯಾರು ಹೇಳೋದಿಲ್ಲರಿ.
ಅಮುಕಂ ಎಂಬ ಶಬ್ದವನ್ನು ಬಳಸಬೇಕಾದಾಗ, ಅಮುಕಂ ಎಂಬ ಶಬ್ದದೊಳಗೆ ಒಂದು ವಾಕ್ಯ ಸೇರಿಸಬೇಕಾದಾಗ ಬರೀ ಗೀತಾ ಅಂತ ಸೇರಿಸೋಂಗಿಲ್ಲ. ಗೀತಾ ಗೀತಾ ಮಮ ಗೀತಾ ಮಮ ವಶ್ಯಂ ಕುರು ಅಲ್ಲ, ಗೀತಾ ನಾಮಧೇಯಸ್ಯ ಮಮ ಪ್ರಿಯಾಕರಾಣಾಂ, ಇದು ಪ್ರೇಮಿಕಾನಾಂ, ಹೌದಾ, ಮಮ ಭ್ರಾತ್ರಾನಾಂ, ಮಮ ಪತ್ನೀಂ ನಾಂ, ಮಮ ಪತೀಂ ನಾಂ, ಮಮ ಮಿತ್ರಾನಾಂ, ಹೀಗೆ ಇದನ್ನು ಸೇರಿಸ್ಬೇಕು. ಇವು ಸಂಸ್ಕೃತ ಮಂತ್ರಗಳದಾವ. ಸಂಸ್ಕೃತದೊಳಗೆ ಆ ಫ್ರೀಕ್ವೆನ್ಸಿ ಕ್ರಿಯೇಟ್ ಆಗಬೇಕಾದ್ರೆ ನೀವು ಈ ಥರ ಸೇರಿಸಲೇಬೇಕು. ಇದು ನಿಮಗೆ ಇದುವರೆಗೆ ಯಾವ ಯೂಟ್ಯೂಬರು ಹೇಳಿಲ್ಲ, ಯಾವ ಮಂತ್ರವಾದಿರು ನಿಮಗೆ ಹೇಳಿಲ್ಲ. ಬರೀ ಅಮುಕಂ ಅಂತ ತಿಳ್ಕೊಂಡು ಹಾಕಿಬಿಡ್ತಾರೆ, ನಿಮಗೆ ಫಲ ದೊರಕೋದಿಲ್ಲ. ಇದನ್ನು ಅಂದು ನೋಡಿ, ಇದನ್ನು ಅಂದು ನೋಡಿ ಎಷ್ಟು ಚೆನ್ನಾಗಿರ್ತದ. ಮತ್ತು ಮಂತ್ರ ಪೂರ್ಣ ಫಲಪ್ರದ ಆಗ್ತದ, ನಿಮ್ಮ ಆಸೆ ಈಡೇರ್ತದೆ. ಇದು ನಿಮ್ಮ ಒಳಿತಿಗಾಗಿ ಇಷ್ಟು ಮಾಹಿತಿಯನ್ನು ನಿಮ್ಗೆ ಕೂಡ ಹಂಚಿಕೊಂಡಿದ್ದೀನಿ. ನಿಮ್ಗೆ ಒಳ್ಳೆಯದಾಗಲಿ.